ಅಮ್ಮ, ನೀವು ಹೇಳ್ತಾ ಇದ್ರಿ ಅವರಿಬ್ರು ತುಂಬಾ ಚೆನ್ನಾಗಿದ್ರು, ಯಾಕೆ ಈ ರೀತಿಯಾಗಿ ಜಗಳ ಆಡ್ಕೊಂಡ್ರು ಅನ್ನೋದು ಗೊತ್ತಿಲ್ಲ, ಬಟ್ ಆದ್ರೆ ಸ್ಟೇಷನಲ್ಲಿ ಕೂಡ ಕಂಪ್ಲೇಂಟ್ ಆಗಿದೆ ಅಂತ ಹೇಳ್ತಾ ಇದ್ರಿ.
ಗೊತ್ತಿಲ್ಲ. ಆಗಿದೆ, ಹೌದು.
ಇತ್ತೀಚೆಗೆ ಎರಡು ವರ್ಷದಿಂದ ಯಾವ ರೀತಿಯಾಗಿತ್ತು ಇವರಿಬ್ಬರ ದಾಂಪತ್ಯ ಜೀವ, ಮತ್ತೆ ಮಗು ಯಾವ ರೀತಿಯಾಗಿತ್ತು ಅಪ್ಪನ ಜೊತೆ ಅಂತ?
ಚೆನ್ನಾಗೇ ಇದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅವ್ರ ಬರ್ತಡೇ ಫೋಟೋಸ್ಗಳು ನೋಡಿ ಎಲ್ಲದರಲ್ಲೂ ಚೆನ್ನಾಗಿದ್ರು. ನಾವು ಬರ್ತಡೇ ಫೋಟೋಗಳು ಇವ್ರು ಹಾಕೋರೆಲ್ಲ ನೋಡ್ತಾ ಇದ್ವಿ, ಚೆನ್ನಾಗಿರೋರು.
ಹ್ಮ್ ಹ್ಮ್
ಏನು ಈ ಥರ ಗಲಾಟೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಮೇಡಮ್.
ಹ್ಮ್ ಮೊದ್ಲಿಗೆ ಯಾವ ಗಲಾಟೆಗೆ ಶುರುವಾಯ್ತು ಇವ್ರು, ಅಂದ್ರೆ ಜಗಳ ಯಾವ ವಿಚಾರಕ್ಕೆ ಶುರುವಾಯ್ತು ಅಂತ?
ನಮಗೆ ಫಸ್ಟು ಒಂದು ಹುಡುಗನ್ನ ಇನ್ಸ್ಟಾಗ್ರಾಮಲ್ಲಾಗಲಿ ಏನೋ ಗಾರ್ಮೆಂಟ್ಸ್ಗೆ ಹೋಗ್ಬೇಕಾರೆ ಒಂದು ಫ್ರೆಂಡಿಂದ ಒಂದು ಹುಡುಗ ಪರಿಚಯ ಆಗಿದ್ನಂತೆ.
ಹ್ಮ್ ಹ್ಮ್ ಹ್ಮ್
ಅವನ ಹತ್ರ ಫೋನಲ್ಲಿ ಜಾಸ್ತಿ ಮಾತಾಡಿಕೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ತಿದ್ರಂತೆ.
ಹ್ಮ್
ಯಾರೋ ನೋಡಿ ಇವ್ರಿಗೆ ಗೊತ್ತಾಗಿದೆ, ನಮ್ಮ ಹುಡುಗನಿಗೆ ಗೊತ್ತಾಗಿದೆ ರಮೇಶ್ಗೆ.
ಹೇಳಿದ್ದಾರೆ. ಹಾಂ
ಅವಾಗ ಒಂದ್ಸರಿ ರಮೇಶಕ್ಕೆ ಅದುವಾಗ ಒಂದ್ಸರಿ ಕಂಪ್ಲೇಂಟ್ ಆಗಿದೆ.
ಹಾಂ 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 ಹಾಂ
ಎರಡು ವರ್ಷದ ಮುಂಚೆ ಒಂದು ಕಂಪ್ಲೇಂಟ್ ಆಗಿದೆ.
ಓಕೆ,
ಆ ಹುಡುಗನ ಹೆಸರಲ್ಲಿ ಎಫ್ I R book ಆಗಿದೆ, ಇದು ಸನ್ ಇದಾಗಿದೆ, ಕಂಪ್ಲೇಂಟ್ ಆಗಿದೆ.
ಸರಿ.
ಆ ಹುಡುಗನ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ ಮೇಡಮ್.
ಹಾಂ ಹಾಂ
ಆ ಹುಡುಗಂದು ಇದಾಗಿ ಆಮೇಲೆ ಅವನಿಗೆ ಫೋನ್ ಮಾಡಿ ಆ ಹುಡುಗನ ಇವ್ರಿಗೆಲ್ಲ ಕರೆಸಿ, ಬೇಡಪ್ಪ ಆಯಿತು, ನೇತ್ರಾವತಿಗೂ ಬುದ್ಧಿ ಹೇಳಿದಾರಂತೆ. ಆ ವಿಷಯ ಎಲ್ಲ ನಮ್ಮ ಹತ್ರ ನಮ್ಮ ಮಗ ಹೇಳಿಲ್ಲ, ನಮ್ಮ ಹುಡುಗ ನಮ್ಮ ಹತ್ರ ಹೇಳಿಲ್ಲ.
ಹ್ಮ್ ಹಾಂ ಸರಿ.
ಅದನ್ನೆಲ್ಲ ಏನೋ ಮಾತಾಡಿ ರಾಜಿ ಮಾಡಿ ಗಂಡ ಹೆಂಡತಿ ಇಬ್ಬರು ಕಳಿಸಿ ಮುಂದೆ ಆಮೇಲೂ ಚೆನ್ನಾಗಿದ್ರು.
ಹ್ಮ್
ನಮಗೆ ಒಂದು ಹದಿನೈದು ದಿನದ ಈಚೆಗೇನೆ ಇವ್ರು ಗಲಾಟೆ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗಿದ್ದು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದ್ರ ಮುಂಚೆಲ್ಲ ಏನೂ ಗಲಾಟೆ ಇರಲಿಲ್ಲ, ಚೆನ್ನಾಗಿದ್ರು, ಗಂಡ ಹೆಂಡತಿ ಚೆನ್ನಾಗಿದ್ರು.
ಹ್ಮ್
ನಮ್ಗೆ ಯಾವಾಗಾರ ಫೋನ್ ಮಾಡಿ ಕರಿತಿದ್ರು. ನಾವು ಊಟ ಎಲ್ಲ ಮಾಡ್ಕೊಂಬಂದಿದ್ದೀವಿ. ಅಲ್ಲಿಂದ ಒಂದು ನಮ್ಮ ತಾಯಿ ಮನೆಗೆ ಹೋಗ್ಬೇಕಾದ್ರೆ ಅಲ್ಲಾಸೆ ಹೋಗ್ಬೇಕಾಯ್ತು ನಮ್ಮ ಮಗನ ಹತ್ರನೇ.
ಹ್ಮ್
ಅವಳೇನು ದುಡ್ಡು ಕೊಟ್ಟಿದ್ದಾಳೆ ಮೇಡಮ್, ನನ್ನ ಮಗ ನಿನ್ನ ಮಗ ಕೊಟ್ಟಿದ್ದಾನೆ ತೊಗೊಳಮ್ಮ ಅಂತ ಐನೂರು ರೂಪಾಯಿ ಎಲ್ಲ ದುಡ್ಡು ಕೊಟ್ಟು ಮಗ ಎಲ್ಲ ಚೆನ್ನಾಗಿದ್ರು ಮೇಡಮ್.
ಹ್ಮ್ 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 ಹ್ಮ್
ಅವ್ರ ಫ್ಯಾಮಿಲಿ ತುಂಬ ಚೆನ್ನಾಗಿತ್ತು. ಈ ಹದಿನೈದು ದಿನದಿಂದ ಕಂಪ್ಲೇಂಟ್ ಕೊಟ್ಟಾಗ ಏನಾಯಿತು ಅಂದರೆ, ನಾವು ಹೋಗಿದ್ವಿ, ನಾವಿಬ್ಬರು ಹೋಗಿದ್ವಿ.
ಹ್ಮ್
ಹೋಗಿ ಸ್ಟೇಷನಲ್ಲಿ ಪೊಲೀಸರ ಹತ್ರ ಏನು ಹೇಳಿದರು, ನನಗೊಂದು ಮೂರು ತಿಂಗಳು ನಾನು ಫ್ರೆ ಸಪ್ರೇಟಾಗಿರಬೇಕು ಅಂತ ಕೇಳಿದ್ರು.
ಈ ಹದಿನೈದು ದಿನದ ಹಿಂದೆ.
ಈ ಹದಿನೈದು ದಿನದ ಹಿಂದೆ ಕಂಪ್ಲೇಂಟ್ ಆದಾಗ ಅದಕ್ಕೆ ನಾವೇನು ಹೇಳಿದ್ವಿ, ಯಾಕೆ ನೇತ್ರ ಈ ಥರ ಎಲ್ಲ ಮಾಡ್ತಾಯಿದ್ದೆ ಅಂತ ಕೇಳಿದ್ವಿ.
ಹಾಂ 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 ಹ್ಮ್
ಇಲ್ಲಮ್ಮ ನನಗೆ ನಿನಗೆ ಗೊತ್ತಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತೀನಿ, ನಿನ್ನ ಮಗ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ಏನು ಮಾಡ್ತಾನೆ
ಹ್ಮ್ ಹಂಗ ಮಾಡ್ತಾನೆ ಹಿಂಗ ಮಾಡ್ತಾನೆ ಅಂತ ಯಾವ ವಿಚಾರಕ್ಕೆ ಹೇಳಿದ್ರು?
ಯಾವ ವಿಚಾರಕ್ಕೆ ಅಂದರೆ, ನಿನ್ನ ಮಗ ಇದು ನನ್ನ ಇದು ಮಾಡಲ್ಲ, ಹೋಗಲ್ಲ, ನಾನು ಅಲ್ಲಿ ಇಲ್ಲಿ ಹೊರಗಡೆ ಬಿಡಲ್ಲ, ಏನಕ್ಕೆ ಹಂಗೆ ಯಾರ ಹತ್ರ ಫೋನಾಗ ಮಾತಾಡ್ತೀಯಾ, ಯಾವ್ದು ಇನ್ಸ್ಟಾಗ್ರಾಮ್ ಏನೋ ಹಿಂಗೆ ಸಣ್ಣ ಪುಟ್ಟಕ್ಕೇ ನಿನ್ನ ಮಗ ಹಂಗೆ ಬೈತಾನೆ ಹಿಂಗೆ ಬೈತಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲಮ್ಮ ಅದೆಲ್ಲ ಏನಿಲ್ಲ, ಅವ್ನು ನಿನ್ಗೆ ಗೊತ್ತಲ್ವ. ಇಲ್ಲಮ್ಮ ಸುಮ್ಮನೆ. ಆಮೇಲೆ ಸ್ಟೇಷನಾಗ ಏನು ಹೇಳಿದಾಳೆ, ನನ್ನ ಗಂಡ ಊಟ ಮಾಡಿಲ್ಲ ಸರ್ ಅಂತ ಸ್ಟೇಷನಲ್ಲಿ ಹೇಳಿದಾಳೆ ಪೊಲೀಸರ ಹತ್ರ. ಗಂಡನೂ ಬೇ ಇಷ್ಟ, ಡೈವರ್ಸು ಬೇಕು ಅಂತ ಕೇಳಿದ್ರು.
ಹ್ಮ್ ಹಾಂ
ಮೂರು ತಿಂಗಳು ದೂರ ಇರಿ ಅಂತ ನಮ್ಗೆ ಹೇಳಿದ್ರು.
ಹ್ಮ್
ನಾವೇನು ಮಾಡಿದ್ವಿ, ಒಂದು ವಾರ ನಾ ಐದು ದಿನ ಆಗಿತ್ತು ಮೇಡಮ್ ನನ್ನ ಮಗ ನನ್ನ ಮನೆಗೆ ಬಂದು ಕರ್ಕೊಂಡೋಗಿದ್ವಿ, ನಮ್ಮ ಮನೇಲೇ ಇದ್ದ.
ಹ್ಮ್ ಹ್ಮ್
ಆಮೇಲೆ ಪೊಲೀಸರು ಹೇಳಿದ್ರು, ಒಂದು ಒಂದೆರಡು ದಿನ ಇದ್ದರೆ ಅವ್ರ ಗಂಡ ಹೆಂಡತಿ ಸರೋಗ್ತಾರೆ ಅಂತ ಇನ್ಸ್ಪೆಕ್ಟ್ರೇ ಹೇಳಿದ್ರು ನಮ್ಮ ಹತ್ರ.
ಹ್ಮ್
ಆಮೇಲೆ ಸರಿ ಬಿಡು ಚೆನ್ನಾಗಿರ್ತಾರೇನೋ, ಇವಾಗ ಒಂದೆರಡು ದಿನ ದೂರ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ಕರ್ಕೊಂಬಂದ್ವಿ. ಆಮೇಲೆ ಏನಾಯಿತು, ಮನೆ ಬಾಡಿಗೆ ಓನರ್ ಫೋನ್ ಮಾಡಿದರು, ಯಾರ್ಯಾರನ್ನೋ ಕರ್ಕೊಂಬಂದಿದ್ದಾಳೆ ನೀನು ಹೆಂಡ್ತಿ, ಮನೆಗೆ, ಎಲ್ಲಿದೆಯಪ್ಪ ಬಾ ಅಂತ ಕರೆದ್ರು.
ಹ್ಮ್ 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 ಹ್ಮ್
ಸರಿ ನಾವು ಹೇಳಿದ್ವಿ, ನೀನು ಹೋಗಿ ಒಂದು ಸ್ವಲ್ಪ ಕಂಪ್ಲೇಂಟ್ ಕೊಡಪ್ಪ ನಾವು ಬರ್ತೀವಿ ಅಂತ ಕಳಿಸಿದ್ವಿ.
ಸರಿ. ಹ್ಮ್
ಕಂಪ್ಲೇಂಟ್ ಸಂಜೆ ಗಂಟೆ ಕಂಪ್ಲೇಂಟ್ ತೊಗೊಂಡು ಸಂಜೆ ಮೇಲೆ ಕಂಪ್ಲೇಂಟ್ ತೊಗೊಂಡಿದ್ರು.
ಹ್ಮ್
ತೊಗೊಂಡಾದ್ಮೇಲೆ ನಾವು ಹೋದ್ವಿ ಮೇಡಮ್, ಬೆಳಗ್ಗೆಗೆ ಬೆಳಗ್ಗೆ ಬ ಕರೆಸ್ತಾರಂತೆ ಅಂತಂದರು.
ಹ್ಮ್ ಹ್ಮ್ ಹ್ಮ್
ಅವತ್ತು ಕರೆಸಿಲ್ಲ, ಅವತ್ತು ಇಲ್ಲ. ಅವತ್ತು ಅವ್ರ ಪೊಲೀಸರ ಹತ್ರ ಕೇಳಿದ್ವಿ, ಇಲ್ಲಮ್ಮ ಸೋಮವಾರನೋ ಮಂಗಳವಾರನೋ ಬರ್ತಾರೆ ಅವತ್ತು ಬನ್ನಿ.
ಹ್ಮ್ ಸರಿಮಾ. ಇನ್ನು ನಿಮ್ಮ ಪತಿ ಕೂಡ ಇದ್ದಾರೆ ಶ್ರೀನಿವಾಸ್ ಅವರು. ಸರ್, ಸಾಮಾನ್ಯವಾಗಿ ಒಬ್ಳು ಸೊಸೆ ಅಂತಂದ್ರೆ ಮನೆ ಮಗಳು ತರನೇ ನೋಡ್ಕೊಳ್ತೀರಿ. ಯಾವ ರೀತಿಯಾಗಿದ್ರು ಅವ್ರು ನಿಮ್ ಜೊತೆ?
ಹೌದು
ಅವ್ರ ಜೊತೆ ಯಾವ ರೀತಿಯಾಗಿದ್ರು?
ಮೇಡಮ್ ಅವರೇ, ಅವರು ಯಾವಾಗ ಒಂದು ವರ್ಷ ಅಲ್ಲ ಎರಡು ವರ್ಷ ಇರಲಿ, ಯಾವುದೇ ಇದನ್ನು ಒಂದೇ ಒಂದು ಇಷ್ಟು ಉಳ್ಕಡ್ಡಷ್ಟು ಏನೂ ಸಮಸ್ಯೆ ಇಲ್ಲ.
ಹ್ಮ್ ಹಾ
ಆದರೆ ಇವ್ರು ಏನು ಮಾಡ್ಕೊಂಡ್ರು ಅಂತಂದರೆ, ಸುಮ್ಮನೆ ಊಟ ಇಕ್ಕೊಡೋದಕ್ಕಾಗಲಿ, ಇವರು ಗಾಡಿಗೆ ಹೋದಂದರೆ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಮನೆ ಸೇರ್ತಾಯಿದ್ದ, ಬೆಳಗ್ಗೆ ಒಂಬತ್ತು ಗಂಟೆ ಮನೆ ಬಿಡ್ತಾಯಿದ್ದ.
ಹಾ ಹಾ ಹ್ಮ್ ಸರಿ. ಹ್ಮ್
ಹೋಗಿ ಬಂದಾಗ ಊಟ ಇಕ್ಕೊಡೋದು ವಿಷಯಕ್ಕಾಗಲಿ ಇವರು ಸಣ್ಣ ಪುಟ್ಟ ಮಾತಾಡ್ಕೊಳ್ಳೋರು ಅಷ್ಟೇ.
ಸರಿ.
ಅಷ್ಟು ಬಿಟ್ಟರೆ ಇನ್ನು ಒಂದು ದಿವ್ಸಕ್ಕೂ ಕಿತ್ತಾಡಿಲ್ಲ ಇವರು.
ಹ್ಮ್
ಒಂದೂವರೆ ವರ್ಷಕ್ಕೆ ಎರಡು ವರ್ಷಕ್ಕೆ ಮುಂಚೆ ಕಿತ್ತಾಡಿದರು.
ಹ್ಮ್
ಕಿತ್ತಾಡಿದ್ರೆ ನಾವೇ ಹೋದೋ, ಹೋಗ್ಬಿಟ್ಟು ಏ ಯಾಕ್ರಿ ಈ ಥರ ಇದು ಮಾಡ್ತಾಯಿದ್ದೀರಾ, ಸುಮ್ಮನೆ ಇರ್ರಿ, ಜನ ನೋಡಿದ್ರೆ ಆಡ್ಕೊಂತಾರೆ, ನಿನಗೂ ಅಪ್ಪ ಅಮ್ಮ ಇಲ್ಲ, ಅವ್ರಿಗೆ ಅಪ್ಪ ಅಮ್ಮ ಇಲ್ಲ ಹುಡುಗಿಗೆ, ಯಾಕೆ ಸುಮ್ಮನೆ ಮಾತಾಡ್ತೀಯ ಅಂದು.
ಹ್ಮ್
ಇಲ್ಲ ಫೋನಲ್ಲೇ
ಅಂದ್ರೆ ಸರ್, ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆಗಿದಾನಲ್ಲ ಸಂತೋಷ್ ಅಂತ ಹೇಳಿ, ಮದ್ವೆ ಕೂಡ ಆಗಿದೆ.
ಹ್ಞೂ
ಆ ಆ ಹುಡುಗ ಯಾರು? ನಿಮ್ಗೇನಾದ್ರೂ ಪರಿಚಯ ಇದಾನ? ಹೊಸ ಹುಡುಗನ ಏನಂತೆ?
ಆ ಹುಡುಗ ನಮಗೂ ಪರಿಚಯ ಇಲ್ಲ.
ಹಾ
ಆದರೆ ಅದು ಈ ಮೊನ್ನೆ ಹದಿನೈದು ದಿವ್ಸಕ್ಕೆ ಮುಂಚೆ ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಆ ಕಂಪ್ಲೇಂಟ್ ಕೊಟ್ಟಿದ್ದಾಗ ನಾವು ಹೋದೋ ಅಲ್ಲಿಗೆ, ನಮ್ಮನ್ನು ಕರೆಸೋರು ಟೇಷನ್ಗೆ.
ಹಾ ಹಾ ಹಾ
ಹೋಗಿ ಕುಂತ್ಕೊಂಡಾಗ ವೆಂಕಟೇಶ್ ಅಂತ ಅಂದ್ಬಿಟ್ಟು ಸಾಹೇಬ್ರು ಕರೆದ್ರು.
ಸರಿ.
ಕರೆದ್ಬಿಟ್ಟು ಕುಂದ್ರಿಸ್ಬಿಟ್ಟು ಏನಪ್ಪ ಇವ್ರದ್ದು ಸಮಸ್ಯೆ ಅಂದರು.
ಅಂದ್ರೆ ಅವರು ಬಂದಿದ್ರಾ? ನೇತ್ರಾವತಿ ಬಂದಿದ್ರಾ?
ಹಾಂ, ಅವ್ರು ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಿತ್ತು.
ಮತ್ತೆ ಸಂತೋಷ್ ಕೂಡ ಬಂದಿದ್ರಾ?
ಇಲ್ಲ ಇಲ್ಲ, ಸಂತೋಷ ಇಲ್ಲ ಅವಾಗ, ಅವರೊಬ್ಬರೇ ನೇತ್ರಾವತಿ ಅಂತ ಒಬ್ಬರು ಬಂದಿದ್ದರು.
ಅವರೊಬ್ಬರೇ ಬಂದಿದ್ರು ನೇತ್ರಾವತಿ. ಹ್ಮ್ ಸರಿ.
ಕಂಪ್ಲೇಂಟ್ ಇವನ ಮೇಲೆ ಕೊಟ್ಟಿದ್ರು, ರಮೇಶ್ ಮೇಲೆ. ಅವಾಗ ನಾವು ಕುಂತ್ಕೊಂಡು ಆ ಸಾಹೇಬ್ರ ಹತ್ರ ಮಾತಾಡ್ದೋ, ಏನು ಸರ್ ಸಮಸ್ಯೆ ಇದು ಅಂತ ಕೇಳ್ದೋ.
ಹ್ಮ್ ಹ್ಮ್
ನಿಮ್ಗೆ ಹೇಳಿಲ್ವೇನಪ್ಪ ಅಂದರು. ಇಲ್ಲ ಸರ್ ಅಂದು.
ಹ್ಮ್
ಆಮೇಲೆ ಆ ವೆಂಕಟೇಶ್ ಸರ್ ಏನಂತಂದರು, ನೋಡಪ್ಪ ಈ ಅಮ್ಮ ಆ ರಮೇಶ್ ಹತ್ರ ಬಾಳಕ್ಕೆ ಇಷ್ಟ ಇಲ್ವಂತೆ.
ಹ್ಮ್
ಆ ಬಾಳಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಸರ್ ಕಾರಣ ಬೇಕಲ್ವ ಸರ್ ಅಂತಂದೆ.
ಹ್ಮ್
ಕಾರಣ ಕೇಳಿದ್ರೆ ಏನು ಹೇಳ್ತಾ ಇಲ್ಲಪ್ಪ, ಡೈವರ್ಸ್ ಬೇಕು.
ಹ್ಮ್ ಹ್ಮ್ ಸರಿ ಸರ್, ನಿಮ್ಮ ಹತ್ರ ಮಾತಾಡ್ತೀನಿ. ಇನ್ನು ಅವರ ತಾಯಿ ಕೂಡ ಇದ್ದಾರೆ, ನೀಲಮ್ಮ. ಅಮ್ಮ, ಈಗ ನಿಮ್ಮ ಮಗನ ದಾಂಪತ್ಯ ಜೀವನ ಚೆನ್ನಾಗಿತ್ತು ಅಂತ ಕೂಡ ನೀವು ಹೇಳಿದ್ರಿ. ಸೊ ಈ ಹುಡುಗನ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿತ್ತಾ? ಅವ್ರ ಜೊತೆ ಫೋನಲ್ಲಿ ಮಾತಾಡೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಕಾಲಲ್ಲಿ ಮಾಡೋದು, ಈ ಥರ ಎಲ್ಲಾದ್ರೂ ಏನಾದ್ರು ನಿಮ್ಗೆ ಗೊತ್ತಿತ್ತಾ? ಮನೇಲಿ ಇರ್ತಿದ್ರಲ್ಲ, ನಿಮ್ಗೆ ಗೊತ್ತಿತ್ತಾ ಅಂತ?
ಮೇಡಮವ್ರೆ, ನಾವಿರೋದು ಕುಣಿಗಲ್ಲು, ಅವರಿರೋದು ಟೌನು.
ಸರಿ. ಹ್ಮ್
ನಾವು ಹಳ್ಳೀಲಿರೋದು, ಇದು ಮಾಡೋದು, ಮಗ ಸೊಸೆ ಇರಲಿ, ಅಪ್ಪ ಅಮ್ಮ ಇಲ್ದಳು ಅದು ಇಲ್ದಳು ಎಲ್ಲ ಚೆನ್ನಾಗಿರಲಿ.
ಹ್ಮ್ ಹ್ಮ್ ಹ್ಮ್
ಅವ್ನು ದೊಡ್ಡ ಮಗ, ಚಿಕ್ಕದ್ರಿಂದ ನೊಂದವನೇ. ಅನ್ನೋ ಟೈಮು ದುಡಿಯೋದು ದುಡಿಯೋದು ದುಡಿಯೋದು, ಏನೋ ಚೆನ್ನಾಗಿರಲಿ, ನಮ್ಮ ಮಗ ಚೆನ್ನಾಗಿರಲಿ.
ಹ್ಮ್ ಹ್ಮ್
ಒಂದು ತಂಗಿ ಮನೆ ಅಂತ ಹೋಯ್ತಿತ್ತಿಲ್ಲ, ಒಂದು ಅಕ್ಕನ ಮನೆ ಅಂತ ಹೋಯ್ತಿತ್ತಿಲ್ಲ, ಒಂದು ತಮ್ಮ ಅಂತ ನೋಡೋದು, ನಮ್ಮನ್ನು ನೋಡೋಕೆ ಏನು ಬಂದಾರಲ್ಲ ಹಬ್ಬದಲ್ಲಿ ಹುಣ್ಣಿಮೆದಲ್ಲಿ, ಏನೋ ಚೆನ್ನಾಗಿರಲಿ ಚೆನ್ನಾಗಿರಲಿ ಅಂತ.
ಹ್ಮ್ ಹ್ಮ್
ಅವಳಿಗೆ ಅಲ್ಲಿ ಕರ್ಕೊ ಹೋಗ್ಬೇಕು, ಇಲ್ಲಿ ಕರ್ಕೊ ಹೋಗ್ಬೇಕು, ಕೆಲಸ ದುಡಿಯೋರು ಹತ್ತು ರೂಪಾಯಿ ದುಡಿಯೋರು ಎಲ್ಲಿ ಕರ್ಕೊ ಹೋಗೋಕ್ಕಾಗ್ತದೆ?
ನಿಜ.
ನಾವು ಕುಡಿ ದುಡಿಯೋರಾಗಿ ಎಲ್ಲಿ ಕರ್ಕೊ ಹೋಗೋಕ್ಕಾಗಿದೆ ಮೇಡಮ್?
ಹ್ಮ್ ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ ಅಂತ ಕಂಪ್ಲೇಂಟ್ ಮಾಡೋರಾ ನಿಮ್ಮ ಹತ್ರ ನೇತ್ರಾವತಿ?
ಹಂಗೆ ಕರ್ಕೋಗಲ್ಲ, ಹಿಂಗೆ ಕರ್ಕೋಗಲ್ಲ.
ಹ್ಮ್ ಹ್ಮ್ ನಿಮ್ಮ ಮೊಮ್ಮಗ ಯಾವ ರೀತಿಯಾಗಿದ್ರು ಅಮ್ಮ ನಿಮ್ಮ ಜೊತೆ?
ಮೊಮ್ಮಗ ನಮ್ಗೆ ಎಲ್ಲ ಕಡೆನೂ ಬರೋನು ಹೋಗೋನು. ಈಗ ಹದಿನೈದು ದಿವಸದಿಂದ ನಮಗೆ ಗೊತ್ತಿಲ್ಲ, ಬಂದೇ ಇಲ್ಲ.
ಹಾಂ, ಓಕೆ. ಮಿಸ್ ಮಾಡ್ಕೊಳ್ತೀರಾ ಮೊಮ್ಮಗನ? ಹ್ಮ್ ಅಂದರೆ ಮಿಸ್ ಮಾಡ್ಕೊಳ್ತೀರಾ ಅವರು ಇಲ್ಲಿ ಜೊತೇಲಿ ಇಲ್ವಲ್ಲ, ಬರ್ಲಿಲ್ವಲ್ಲ ಅಂತ ಬೇಜಾರ?
ಇಲ್ಲ ಇಲ್ಲ, ಅವ್ರ ಅಪ್ಪನ ಬಿಟ್ಟಿರ್ತಿಲ್ಲ. ನಾವು ಹಳ್ಳೀಲಿರೋದು, ಇವ್ರು ಟೌನಲ್ಲಿರೋದು.
ಹ್ಮ್ ಹ್ಮ್ ಅಂದರೆ ಹೇಳೋರ ಈ ಥರ ಆಗ್ತಾ ಐತೆ, ಸಮಸ್ಯೆ ಆಗ್ತಾ ಇದೆ, ಇನ್ಸ್ಟಾಗ್ರಾಮಲ್ಲಿ ಯಾರ ಜೊತೆಲ್ಲ ಮಾತಾಡ್ತಾಳೆ, ಹಿಂಗೆ ಸಮಸ್ಯೆ ಆಗ್ತಾ ಇದೆ, ನೀವು ಯಾರಾದರೂ ಬನ್ನಿ ಮಾತಾಡಿ ಅಂತ.
ಹಿಂಗೆ ಮಾಡ್ಕೊಂಡು ನಮಗೆ ಫೋನ್ ಅವೆಲ್ಲ ಗೊತ್ತಿಲ್ಲ. ನಾವು ಆ ಫೋನ್ಗಳೆಲ್ಲ ಇದೆಲ್ಲ ನನಗಿಷ್ಟ ಇಲ್ಲ.
ಓಕೆ, ಸರಿ ಸರಿಮಾ.
ನಮಗೆ ಚಿಕ್ಕವು ಫೋನ್ ಇರೋದು, ನಮಗೆ ಇವೆಲ್ಲ ಗೊತ್ತಿಲ್ಲ.
ಇನ್ನು ಅವರ ತಂಗಿ ನೇತ್ರಾವತಿ ಕೂಡ ಇದ್ದಾರೆ, ಇವ್ರ ಹೆಸರು ಕೂಡ ನೇತ್ರಾವತಿನೇ. ಮೇಡಮ್, ಈಗ ನಿಮ್ಮ ಅಣ್ಣನ ಬಗ್ಗೆ ಏನು ಹೇಳ್ತೀರಿ? ಈ ಈ ರೀತಿ ಆಗ್ಬಿಟ್ಟಿದೆ ಇವಾಗ.
ಹೌದು,
ಸೊ ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಇದ್ದಿದ್ದು ನಿಮ್ಗೆ ಹೇಗೆ ಗೊತ್ತಾಯಿತು? ಸೊ ಕ ಎಫ್ ಐ ಆರ್ ಕೂಡ ಆಗಿದೆ ಈಗ. so ಅಂದರೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬರೀ ಎನ್ ಸಿ ಆರ್ ಮಾತ್ರ ತೊಗೊಂಡಿರೋದು, ಎಫ್ ಐ ಆರ್ ಆಗಿಲ್ಲ.
F I R ಆಗಿಲ್ಲ ಮೇಡಮ್, ಎನ್ ಸಿ ಆರ್ ಮಾತ್ರ ಆಗಿದೆ. ಮೊನ್ನೆ ಮೊನ್ನೆ ಅವ್ರು ಹೋದ್ಮೇಲೆ ನಮ್ಮ ಚಿಗಮ್ಮ ಹೇಳಿದ್ದು ನನಗೆ ಫೋನ್ ಮಾಡಿ, ಈ ಥರ ನಿಮ್ಮ ಅಣ್ಣ ಹಂಗೆ ಹೆಂಡ್ತಿ ಓಡೋಗಿದ್ದಾಳೆ, ಹಿಂಗೆ ಆಗಿದ್ದಾಳೆ ನೇತ್ರ, ಬಂದು ಇಲ್ಲಿ ಸ್ವಲ್ಪ ಮಾತಾಡು.
ಹಾಂ ಹಾಂ ಹ್ಞೂ
ನಾವು ಆಲ್ರೆಡಿ ಮೂರು ದಿವಸ ಆಗೋಗಿದೆ ಅವರು ಕಂಪ್ಲೇಂಟ್ ಕೊಟ್ಟು.
ಸರಿ
ಇಲ್ಲಿ ಎನ್ ಸಿ ಆರ್ ಮಾಡಿದರೆ ಕರೆಸ್ತಾನೂ ಇಲ್ಲ, ಏನೂ ನಮ್ಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಒಂದು ಸ್ವಲ್ಪ ಬಂದು ಅದೇನು ನೋಡು ಅಂತ.
ಸರಿ
ಸರಿ ಆಯಿತು, ನಾನು ಬಂದೆ, ನೋಡಿದೆ, ಎಲ್ಲ ಇದು ಮಾಡಿದೆ. ನಾನು ಅಲ್ಲಿ ಊರಲ್ಲೆಲ್ಲ ವಿಚಾರಿಸ್ದೆ ಯಾವ ಥರ ಏನು ಅಂತ ಎಲ್ಲ.
ಹ್ಞೂ
ಯಾಕಂದ್ರೆ ನಾನು ಇವ್ರನ್ನ ತುಂಬ ರೇರು ನೋಡಿದ್ದು, ಎಲ್ಲೂ ಯಾವ ಫಂಕ್ಷನ್ಸಲ್ಲೂ ನಮ್ಮ ಫ್ಯಾಮಿಲಿ ಫಂಕ್ಷನ್ಸಲ್ಲಿ ನಾನು ನೋಡೇ ಇಲ್ಲ, ಅವ್ರನ್ನ ಬರ್ತಿರ್ಲಿಲ್ಲ ಅವರು.
ಸರಿ. ಬರ್ತಾ ಇರಲಿಲ್ಲ,
ಎಲ್ಲೋ ಒಂದೊಂದು ಕಡೆ ಒಂದು, ನಾನು ಮೊನ್ನೆ ಹದಿನೈದು ದಿವಸದಿಂದ ನಾವು ಒಂದು ಚುಂಚನಗಿರಿ ಒಂದು ಇದರಲ್ಲಿ ಫಂಕ್ಷನಲ್ಲಿ ಎಲ್ಲರೂ ನಾವು ಭೇಟಿಯಾಗಿದ್ದು ಫ್ಯಾಮಿಲಿ.
ಭೇಟಿಯಾಗಿದ್ದ. ಹ್ಞೂ ಹ್ಞೂ
ಅದಾದಮೇಲೆ ಹದಿನೈದು ದಿವಸ ಗ್ಯಾಪ್ ಆಯಿತು, ನಾವೆಲ್ಲೂ ನಾವು ಸೇರಲಿಲ್ಲ. ಅದಾದಮೇಲೆ ನಮಗೆ ಒಂಥರ ಇದಾಯಿತು, ಅಲ್ಲ ಮೊನ್ನೆ ಬಂದಿದ್ರಲ್ಲ ಅಣ್ಣ, ಇದೇ ಹಿಂಗಾಯ್ತಲ್ಲ ಅಂತೇಳಿ.
ಹ್ಞೂ
ಅಷ್ಟೊತ್ತು ಜಗಳ ಆಡ್ಕೊಂಡಿದ್ರೆ ನಮ್ಗೆ ಅದು ಫಸ್ಟ್ ಕಂಪ್ಲೇಂಟು ರೂರಲ್ ಸ್ಟೇಷನಲ್ಲಿ ಆಗಿರೋದು ನಮಗೆ ಗೊತ್ತಿಲ್ಲ.
ಸರಿ.
ರೂರಲ್ ಸ್ಟೇಷನಲ್ಲಿ ಆಗಿರೋದು ನಮ್ಗೆ ಇವಾಗ ನಮ್ಮನ್ನೇ ನಮ್ಮ ಚಿಕ್ಕಮ್ಮ ಹೇಳಿದ್ದು.
ಅಂದರೆ ಎರಡೆರಡು ಕಡೆ ಸ್ಟೇಷನ್ ಮೆಟ್ಲೆ.
ಅಂದರೆ ಅವಳು ಪ್ಲಾನಿಂಗ್ ಮಾಡಿದಾಳೆ ಮೇಡಮ್, ಇಲ್ಲಿ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ, ಫಸ್ಟ್ ಆಫ್ ಆಲ್ ಅಣ್ಣಂಗೆ ಗೊತ್ತಿಲ್ಲ ಅವಳು ಪ್ಲಾನಿಂಗ್ ಮಾಡಿರೋದು.
ಓಕೆ, ಸರಿ. ಹಾಂ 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 ಹಾಂ
ಅಂದರೆ ಇಲ್ಲಿ ಏನಾಗಿದೆ ಅಂದರೆ ಈಗ ಇವ್ರನ್ನ ದೂರ ಕಳಿಸ್ಬೇಕು, ಮನೇಲಿದ್ದರೆ ಇವಳು ಹೋಗೋಕ್ಕೆ ಅವಕಾಶ ಸಿಗಲ್ಲ.
ಸರಿ. ಹ್ಞೂ
ಈ ಗಂಡನ್ನ ಕಳಿಸ್ಬೇಕಂದ್ರೆ ಇವಳು ಏನೋ ಸುಳ್ಳಾರೋಪ ಮಾಡ್ಬೇಕಂತೇಳಿ ರೂರಲ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಾಳೆ.
ಸರಿ.
ಸೊ ಅದನ್ನು ನಾನು ನೋಡಿದೆ, ವಿಚಾರಿಸಿದೆ ನಾನು, ಹೌದು ಹಿಂಗೆ ಕಂಪ್ಲೇಂಟ್ ಮಾಡಿದ್ದಾಳೆ ಅಂತೇಳಿ ಕಿರುಕುಳ ಅಂತ ಕೊಟ್ಟಿದ್ದಾಳೆ, ಕಿರುಕುಳ ಕೊಟ್ಟಿದ್ದಾಳೆ ನನಗೆ, ನನ್ನ ಗಂಡ ಬೇಡ, ಅವ್ರು ಏನಿದ್ರು ನನಗೆ ಪಾಲಿಡಲ್ಲಿ ಕುಡ್ದು ಸತ್ತೋಗ್ತೀನಿ ಅಂತ ಹೇಳಿ.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಅದಕ್ಕೆ ಎದ್ರುಕೊಂಡು ಪೊಲೀಸರು ಏನು ಮಾಡಿದ್ದಾರೆ, ಇವ್ರಿಬ್ಬರನ್ನು ಮಾತುಕತೆ ಮಾತಾಡಿ ದೂರ ಕಳಿಸಿದ್ದಾರೆ. ಆಯಿತು, ಒಂದು ಹದಿನೈದು ದಿವಸ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಬರೋವರೆಗೂ ದೂರ ದೂರನೇ ಇರಿ ಅಂತ ಹೇಳಿ.
ಹ್ಞೂ ಹ್ಞೂ
ಆಮೇಲೆ ಅಣ್ಣ ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗಿದ್ದಾರೆ. ಸೊ ಇಲ್ಲಿ ಅವಳು ಪ್ಲಾನಿಂಗ್ ಮಾಡಿದ್ದಾಳೆ, ಮಾಡ್ಕೊಂಡಿದ್ದಾಳೆ.
ಸರಿ.
ಇವಾಗ ಒಬ್ಬನೇ ಒಬ್ಬಳೇ ಆದ್ಲಲ್ವ ಇಲ್ಲಿ, ಮಗು ಅವಳು ಒಬ್ಬಳೇ ಅಲ್ವಾ.
ಹ್ಞೂ
ಮಗುನೂ ಕೂಡ ನಮ್ಮ ಜ್ಯೋತಿಗೆ ಹೇಳಿದ್ರಂತೆ, ನಮ್ಮ
ಅಂದರೆ ಈಗ ಇನ್ಸ್ಟಾಗ್ರಾಮ್ ಒಂದೇ ಒಂದು ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಂಡಿರೋದಕ್ಕಾಗಿ ಇಷ್ಟೆಲ್ಲ ಆಗ್ತಾ ಇದೆ. ಈ ಹಿಂದೆ ಕೂಡ ಆಗಿತ್ತು ಅಂತ ಕೂಡ ನೀವು ಹೇಳಿದ್ರಿ.
ಅಣ್ಣ ಹೇಳಿದ್ರು.
ಹೇಳಿದ್ರು ಎರಡು ವರ್ಷದ ಹಿಂದೆ ಯಾರನ್ನೋ ಪರಿಚಯ ಮಾಡಿಕೊಂಡು ಮಾತಾಡಿಕೊಂಡು ರಿಲೇಶನ್ಶಿಪ್ ಬೆಳೆಸ್ಕೊಂಡಿದ್ರು, ಫ್ರೆಂಡ್ಶಿಪ್ ಬೆಳೆಸ್ಕೊಂಡಿದ್ರು ಅಂತ ಕೂಡ ಹೇಳಿದ್ರು.
ಹಾಂ, ಅವಾಗಲೂ ಕ್ಷಮಿಸಿ ನಾನು ಕರ್ಸ್ ಕರ್ಕೊಂಡಿದ್ದೆ ಅಮ್ಮ ನಿಮ್ಮ ಅತ್ತಿಗೆನ, ಏನೋ ಮಗು ಮುಖ ನೋಡಿ ಅಂತ.
ಹಾಂ, ಸರಿ
ನಾವೆಲ್ಲ ಫ್ಯಾಮಿಲಿ ಮ್ಯಾಟ್ರಿಗೂ ಅಷ್ಟೆಲ್ಲ ಹೋಗಲ್ಲ ಮೇಡಮ್, ಗಂಡ ಹೆಂಡ್ತಿ ಸುದ್ದಿ ನಮ್ಗೆ ಯಾಕೆ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತೀವಿ ನಾವು.
ಸರಿ, ಹೌದು.
ಫ್ಯಾಮಿಲಿ ಎಲ್ಲ ಹಂಗೇನೆ, ನಾವು ಎಷ್ಟೋ ಮದುವೆಗಳು ಮಾಡಿ
ಈಗ ಈ ಸಂತೋಷ್ ಅನ್ನೋರು ಯಾರು?
ಹೆಂಗೆ ಆಕೆನ ನಮ್ಮ ಮದುವೆ ಮಾಡ್ಕೊಂಡ್ರಂತೆ? ಅವ್ರು ಏನಾದರೂ ಸಿಕ್ಕಿದ್ರ ನಿಮ್ಮ ಜೊತೆ ಮಾತಾಡೋದಕ್ಕೆ ಏನಾದರೂ ಸಿಕ್ಕಿದ್ರ?
ಇಲ್ಲ ಮೇಡಮ್, ಅವ್ರು ಯಾವ ಊರು ಏನು ಎಂತ ಅಂತಲೇ ಗೊತ್ತಾಗ್ತಿಲ್ಲ.
ಸಿಕ್ಕಿಲ್ಲ. ಹಾಂ, ಸರಿ.
ಇವರು ಬಾಯಿ ಬಿಡ್ತಾಯಿಲ್ಲ, ಏನು ಅಂತಲೂ ನಮಗೆ ಇದು ಇಲ್ಲಿವರೆಗೂ ಮಾಹಿತಿ ಇಲ್ಲ ಹುಡುಗನ ಬಗ್ಗೆ, ಯಾವ ಊರು ಅಂತಲೂ ನಮಗೆ ಗೊತ್ತಿಲ್ಲ.
ಹಾಂ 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 ರೀಲ್ಸ್ ಎಲ್ಲ ಮಾಡೋರಾ ಇನ್ಸ್ಟಾಗ್ರಾಮಲ್ಲಿ ಅವರು?
ಇನ್ಸ್ಟಾಗ್ರಾಮೆಲ್ಲ ಮಾಡೋರಂತೆ ಮೇಡಮ್. ನಮ್ಮನ್ನೆಲ್ಲ ಫ್ಯಾಮಿಲಿ ಎಲ್ಲ ಇದು ಮಾಡಿದ್ದಾರೆ ಅವರು, ನೋಡಿದಾಗೆ ಪಬ್ಲಿಕ್ ಇದ್ದಿದ್ದನ್ನ ಪ್ರೈವೇಟ್ ಮಾಡ್ಕೊಂಡಿದ್ದಾರೆ, ನಮಗೆ ಗೊತ್ತಾಗಿಲ್ಲ.
ಬ್ಲಾಕ್ ಮಾಡಿದ್ದಾರೆ, ಕಾಣಿಸ್ದಿರ ಹಂಗೆ ಪ್ರೈವೇಟ್ ಮಾಡ್ಕೊಂಡಿದ್ದಾರೆ. ಹಾಂ ಹ್ಞೂ ಹ್ಞೂ
ಅದು ನಮ್ಮ ಚಿಕ್ಕಮ್ಮ ಎಲ್ಲ ಡೀಟೇಲ್ಸಾಗಿ ಹೇಳಿದ್ಮೇಲೆ ನಾವು ಗೊತ್ತಾಗಿದೆ. ನಾವು ಅಷ್ಟೊಂದು ಇದು ಮಾಡಿರಲಿಲ್ಲ, ಯಾಕಂದ್ರೆ ಚೆನ್ನಾಗಿದ್ರು ಮೇಡಮ್. ಯಾಕಂದರೆ ಒಂದು ಎರಡು ವರ್ಷದ್ದೆಲ್ಲ ಇದು ಮದುವೆ, ಹದಿನಾಲ್ಕು ವರ್ಷ ಆಗೋಗಿದೆ ಆಲ್ರೆಡಿ.
ಹೌದು. ಹ್ಞೂ
ಅದು ನಾವೇನಕ್ಕೆ ಇದು ಮಾಡೋಣ, ಏನೋ ಸಣ್ಣ ಪುಟ್ಟ ಬಂದೇ ಬರುತ್ತೆ ಗಂಡ ಹೆಂಡ್ತಿ ಅಂತ ಅಂದಮೇಲೆ ನಾವೆಲ್ಲ ಇದು ಮಾಡಿದ್ವಿ. ಇಷ್ಟರ ಮಟ್ಟಿಗೆ ಹೋಗಿ ಮದುವೆ ಮಾಡ್ಕೊಂಡಿದ್ದಾಳೆ ಅಂತ ವಿಡಿಯೋಸು ಇದೆಲ್ಲ ಬಂದಾಗಲೇ ನಾವು ಬಂದಿದ್ದು.
ಹ್ಞೂ
ಇಷ್ಟೆಲ್ಲ ಆದರೂ ಯಾಕೆ ಸ್ಟೇಷನಲ್ಲಿ ಕರೆಸ್ತಾ ಇಲ್ಲ ಅನ್ನೋದು ನಮಗೊಂದು ಇದು ಬಂತು. ಹೋಗಿ ಮಾತಾಡಿದ್ವಿ ಸಬ್ ಇನ್ಸ್ಪೆಕ್ಟರ್ ಹತ್ರ, ಅವ್ರು ಕರೆಸಿದ್ರು.
ಹ್ಞೂ
ಅವಾಗ ಅವಳು ಹೇಳ್ತಾಳೆ ಸ್ಟೇಟ್ಮೆಂಟ್ ಪಾಸ್ ಮಾಡೋದ್ರಲ್ಲಿ ಏನು ಅಂತ ಬಂದ್ಲು. ಬಂದಮೇಲೆ
ಅಂದರೆ ಈಗ ಸ್ಟೇಷನಲ್ಲಿ ಈಗ ಮದುವೆ ಆಗಿರೋದು, ಈ ವಿಡಿಯೋಗಳೆಲ್ಲ ನಿಮಗೆ ಕಳಿಸಿರೋದು ಇದೆಲ್ಲ ಗೊತ್ತಾಗಿದೆಯಾ?
ಹ್ಞೂ
ಸ್ಟೇಷನಲ್ಲಿ ಗೊತ್ತಾಗಿದೆಯಾ?
ಎಲ್ಲ ನಾವು ತೋರಿಸಿದ್ದೀವಿ ಮೇಡಮ್, ಸಬ್ ಇನ್ಸ್ಪೆಕ್ಟ್ರಿಗೆಲ್ಲ ತೋರಿಸಿದ್ದೀವಿ.
ತೋರಿಸಿದ್ದೀರಿ. ಓಕೆ.
ಅವರೆಲ್ಲ ನೋಡಿದ್ರು, ಏನಮ್ಮ ಇದು ಅಂತ ಕೇಳಿದ್ರು.
ಹ್ಞೂ
ನಮ್ಮ ಮುಂದೆನೇ ನಮ್ಮ ಅಣ್ಣನ ನನ್ನನ್ನು ಎಲ್ಲ ನಿಲ್ಲಿಸಿ ಅವ್ರ ಕಡೆ ಲಾಯರು ಅವ್ರನ್ನ ಹಾಂ ಬಂದಿದ್ದರು ಮೇಡಮ್, ಬಂದಿದ್ದರು ಸ್ಟೇಟ್ಮೆಂಟಿಗೆ ಬಂದಿದ್ದರು ನಿನ್ನೆ ಸ್ಟೇಷನ್ ಹತ್ರ ಬಂದಿದ್ದರು, ಟೌನ್ ಸ್ಟೇಷನಲ್ಲಿ.
ಹಾಂ, ಅವರು ಬಂದಿದ್ರಾ? ಓಕೆ. ಹಾಂ ಹಾಂ
ಹೇಳಿದ್ಲು, ಹೌದು ನಾನು ಒಪ್ಕೊಂಡಿದ್ದೀನಿ, ನಾನು ಮದುವೆ ಆಗ್ತಿದ್ದೀನಿ.
ಹಾಂ
ಏನಕ್ಕಮ್ಮ ಮದುವೆ ಆದೆ ನೀನು, ಕಾನೂನು ಅನ್ನೋದು ನಿನಗೆ ಅರಿವಿರಲಿಲ್ವಾ, ಗಂಡ ಬದುಕಿದ್ದಂಗೆ ಇನ್ನೊಂದು ಮದುವೆ ಆಗೋದು ತಪ್ಪಲ್ವಾ ಅಂತ.
ಹಾಂ ಹ್ಞೂ
ಏನೋ ಗೊತ್ತಾಗಿಲ್ಲ ಸರ್, ನನಗೆ ಗೊತ್ತೇ ಆಗಿಲ್ಲ.
ಹ್ಞೂ ಏನು ಓದಿದ್ದಾರೆ ಅವರು? ಏನು ಗೊತ್ತಾಗಿಲ್ಲ ಅನ್ನೋದಕ್ಕೆ?
ಎಷ್ಟು ಓದಿದ್ರಣ್ಣ? ಹಾಂ ಗೊತ್ತಿಲ್ಲ, ಎಂಟನೇ ಕ್ಲಾಸ್ ಓದಿದ್ರು,
ಅವರು ಎಂಟನೇ ಕ್ಲಾಸ್ ಓದಿದ್ರು.
ಎಂಟನೇ ಕ್ಲಾಸ್ ಓದಿದ್ದಾರೆ. ಹಾಂ, ಏನೂ ಗೊತ್ತಿಲ್ಲ.
ಗೊತ್ತೇ ಆಗಿಲ್ಲ ನನಗೆ.
ರೀಲ್ಸ್ ಮಾಡೋದು ಗೊತ್ತು,
ನಮ್ಮ ಹುಡುಗ
ಹ್ಞೂ
ಇನ್ಸ್ಟಾಗ್ರಾಮಲ್ಲಿ ಪರಿಚಯ.
ಓದಿಲ್ಲ, ಆಯಮ್ಮ ಓದೋಳ, ಇವರು ಓದಿಲ್ಲ.
ಇನ್ಸ್ಟಾಗ್ರಾಮು ಆಪ್ರೇಟ್ ಮಾಡೋದು ಗೊತ್ತು ಅವ್ರಿಗೆ, ಡಿವೋರ್ಸ್ ಕೊಟ್ಟು ನಾವು ಮದುವೆ ಆಗೋದು ಅನ್ನೋದು ಗೊತ್ತಿಲ್ಲ.
ಸರಿ, ಈಗ ಅವರ ತಮ್ಮ ಜಗದೀಶ್ ಅವರು ಕೂಡ ಇದ್ದಾರೆ. ಜಗದೀಶ್ ಅವರೇ, ಈ ಒಂದು ವಿಡಿಯೋ ವೈರಲ್ ಆಗಿದ್ದು ಮೊದಲು ನಿಮಗೆ ಗೊತ್ತಾಗಿದ್ದು ಅನ್ನೋದು ಗೊತ್ತಾಗ್ತಾ ಇದೆ.
ಹೌದು ಮೇಡಮ್.
ಹೆಂಗ್ ಗೊತ್ತಾಯ್ತು ಇನ್ಸ್ಟಾಗ್ರಾಮದಲ್ಲೇ ಅವ್ರು ಆಕ್ಟಿವ್ ಇದ್ದಾರೆ ಅಂತ?
ಇನ್ಸ್ಟಾಗ್ರಾಮಲ್ಲಿ ನನ್ನ ನನ್ನ ಫ್ರೆಂಡು, ಆತ್ಮೀಯ ಗೆಳೆಯ, ಅವನು ನೋಡಿಬಿಟ್ಟು ಏನೋ ನನಗೇನು ಹೇಳಿಲ್ಲ, ಈ ಥರ ನಿಮ್ಮ ಅತ್ತಿಗೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಅಂತ ನನಗೇನೋ ಒಂದು ಹೇಳಿಲ್ವಲ್ಲೋ ಅಂತ ನನ್ನ ಹತ್ರ ಕೇಳ್ದ.
ಹಾಂ ಹ್ಞೂ ಸರಿ.
ಯಾಕೋ ಈ ಥರ ಹೇಳ್ತಾ ಇದೀಯಾ ಅಂತ ಕೇಳಿದ್ದಕ್ಕೆ ಫೋಟೋ ಕಳಿಸ್ದ ಇಮಿಡಿಯೇಟ್ಲಿ, ನೋಡಪ್ಪ ನಿಮ್ಮ ಅತ್ತಿಗೆದು ಅಂತ ಹೇಳಿ.
ಹ್ಞೂ ಹ್ಞೂ
ಆವಾಗ ನಾನು ನೋಡಿದಾಗ ಯಾರೋ ಇನ್ನೊಬ್ರ ಜೊತೆ ಮದುವೆ ಆಗಿದ್ದಾರೆ ಅಂತ ನೋಡಿದೆ.
ಹ್ಞೂ ಹ್ಞೂ ಅಂದರೆ ಇನ್ಸ್ಟಾಗ್ರಾಮ್ದಲ್ಲಿ ಅವರು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟಿದ್ರಾ ಮದುವೆ ಆಗಿರೋದು?
ಆವಾಗ ನಮ್ಮ ಅಣ್ಣವರು ಅಪ್ಲೋಡ್ ಮಾಡಿದರು. ಅದು ನೇತ್ರ ಅನ್ನೋರು ಮಾಡಿರಲಿಲ್ಲ, ಅದು ಸಂತೋಷ್ ಅನ್ನೋನು ಸಂತೋಷ್ ಅನ್ನೋನು ಮಾಡಿದ್ದ, my wife ಅಂತ ಹೇಳಿ ಅಂತ ಸ್ಟೇಟಸ್ಗೆ ಹಾಕ್ಕೊಂಡಿದ್ದ.
ಹಾಂ, ಅಂದರೆ ಸಂತೋಷ್ ಮಾಡಿದ್ದಿದ್ದು ವಿಡಿಯೋನ. ಹಾಂ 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 ಸರಿ.
ಇದು ಏನಂತಾರೆ ಅದನ್ನು, ರೀಲ್ಸ್ಗೂ ಕೂಡ ಹಾಕಿದ್ದ. ಸುಮಾರು ಒಂದು ಹತ್ತರಿಂದ ಹದಿನೈದು ಮೇಲೆ ರೀಲ್ಸ್ ಹಾಕಿದ್ದ. ಅರ್ಶಿನ ಶಾಸ್ತ್ರ ಇಬ್ಬರು ಅಲ್ಲಿಗೆ ಸೋಮವಾರ ಏನೋ ಆಗಿದ್ದಾರೆ ಮೇಡಮ್.
ಯಾವತ್ತು ಮದುವೆ ಆಗಿದ್ದಂತೆ ಇಬ್ರು? ಸೋಮವಾರ.
ಸೋಮವಾರ, ಈ ಹೋದ ಸೋಮವಾರ, ಮೊನ್ನೆ ಸೋಮವಾರ.
ಓಕೆ, ಈ ಸೋಮವಾರನಾ ಅಥವಾ ಮೊನ್ನೆ ಸೋಮವಾರ? ಹಾಂ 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 ಹಾಂ
ಅಲ್ಲ, ಹಿಂದೆ ಸೋಮವಾರ ಕಣಮ್ಮ ಮೊನ್ನೆ.
ಹ್ಞೂ
ಏಳನೇ ತಾರೀಕಿಗೆ, ಏಪ್ರಿಲ್ ಏಳನೇ ತಾರೀಕು ಮದುವೆ ಆಗಿರೋದು.
ಹೌದು, ಏಳನೇ ತಾರೀಕಲ್ಲ ಮೇಡಮ್, ಮೂವತ್ತೊಂದು ಅನಿಸುತ್ತೆ, ಹೋದ ತಿಂಗಳು.
ಹೋದ ತಿಂಗಳು ಮೂವತ್ತೊಂದನೇ ತಾರೀಕು ಆಗಿರೋದು.
ಹ್ಞೂ ಮೂವತ್ತೊಂದನೇ ತಾರೀಕಲ್ಲಿ ಅಪ್ಲೋಡ್ ಮಾಡಿದ್ದಾರೆ.
ಸೊ ಎಲ್ಲ ವಿಡಿಯೋ ಅವರೇ ಅಪ್ಲೋಡ್ ಮಾಡಿದರು. ಓಕೆ.
ನಮಗೆ ಸಿಕ್ಕಿದ್ದು ಮಂಗಳವಾರ.
ಗೊತ್ತಾಗಿದ್ದು ಮಂಗಳವಾರ, ಒಂದಿನ ಆದ್ಮೇಲೆ ನಿಮಗೆ ಗೊತ್ತಾಗಿದೆ.
ಗೊತ್ತಾಗಿದ್ದು ಮಂಗಳವಾರ ಒಂದು
ಮಂಗಳವಾರಲ್ಲ, ಶುಕ್ರವಾರ ಗೊತ್ತಾಗಿದೆ.
ಹಾಂ ಶುಕ್ರವಾರ ಹಾಂ ನಾಲ್ಕೈದು ದಿನ ಆದಮೇಲೆ ಐದು ದಿನ ಆದಮೇಲೆ ನಮಗೆ ಗೊತ್ತಾಗಿದೆ ತಿಳ್ಕೊಂಡು.
ಶುಕ್ರವಾರ ನಾಲ್ಕೈದು ದಿನ ಆದ್ಮೇಲೆ ನಿಮಗೆ ಗೊತ್ತಾಗಿದೆ. ಸಂತೋಷ್ ಯಾರು ಯಾರು ಎಲ್ಲಿಯವರು, ನಿಮ್ಮ ಫ್ರೆಂಡ್ಗೆ ಹೆಂಗ್ ಪರಿಚಯ ಅಂತೆ?
ಎಲ್ಲಿರುವಂಥ ನಮ್ಮ ಫ್ರೆಂಡವ್ರು ಅಂದರೆ ಫಾಲೋ ಮಾಡ್ತಾಯಿದ್ದ ಅಷ್ಟೇ, ಅವನಿಗೂ ಗೊತ್ತಿಲ್ಲ ಎಲ್ಲಿ ಅಂತ.
ಸರಿ.
ನಮ್ಮ ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ ನೋಡಿದ್ದೀನಿ ಅಂತಲೇ ಹೇಳ್ತಾ ಇದ್ದ.
ಹಾಂ ಹಾಂ
ನೋಡಿದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ನಾವು ನೋಡಿದಾಗ ನಮ್ಮ ಅಣ್ಣವರು ಅದೇ ಸಮಯಕ್ಕೆ ಓನರ್ ಫೋನ್ ಮಾಡಿ ಹೇಳಿದರು, ಈ ಥರ ಯಾರೋ ಬಂದಿದ್ದರು, ಬಟ್ಟೆ ತುಂಬ್ಕೊಂಡು ಹೋಗ್ತಾ ಇದ್ದಾಳೆ, ಯಾರಿದೇನು ಏನು ಅಂದ್ಕೊಂಡಿದ್ದೀರಾ, ಸಂಸಾರಿ ಮನೆ ಅಂದ್ಕೊಂಡಿದ್ದೀರಾ ಇಲ್ಲ ಬೇರೆ ಲಾಡ್ಜನ ಹತ್ರ ಏನಾದ್ರು ಅಂದ್ಕೊಂಡಿದ್ದೀರಾ ಅಂತ ಅವರು ಬೈದು ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಮದುವೆ ಆಗೋ ಹುಡುಗ ಅಂತ ಹೇಳ್ಬಿಟ್ಟು ಅವರು ಡೈರೆಕ್ಟಾಗಿ ಹೇಳ್ಬಿಟ್ಟಿದ್ದಾರೆ ಅವ್ರ ಹತ್ರ, ಓನರ್ ಹತ್ರ.
ಓಕೆ. ಹಾಂ ಹಾಂ
ಓನರ್ ಹತ್ರ ಹೇಳೋದಾದ್ಮೇಲೆ ಇವರು ಬಟ್ಟೆ ಬರೀ ತುಂಬಿಕೊಂಡು ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ.
ಅಂದರೆ ಬಟ್ಟೆ ಬರಿ ತುಂಬ್ಕೊಂಡು ಹೋಗುವಾಗ ಆ ಹುಡುಗನ ಕರ್ಕೊಂಬಂದಿದ್ರಂತ?
ಆ ಹುಡುಗನು ಒಂದು ನೈಟು ಮನೇಲೇ ಇದ್ದಾರೆ, ಮನೇಲೇ ಇದ್ದಾರೆ ಒಂದು ನೈಟು, ನೆಕ್ಸ್ಟ್ ಡೇ ತೊಗೊಂಡೋಗಿದ್ದಾರೆ.
ಅಲ್ಲೇ ಮನೇಲೇ ಇದ್ದು ನೆಕ್ಸ್ಟ್ ಡೇ ತಗೊಂಡೋಗಿರೋದು ಬಟ್ಟೆಗಳೆಲ್ಲ. ಹಾಂ
ಆಗ ನಮ್ಮ ಅಣ್ಣನಿಗೆ ಫೋನ್ ಮಾಡಿದರೆ ರೀಚ್ ಆಗಿಲ್ಲ.
ಸರಿ.
ಓನರು ಇಲ್ಲ ನಮ್ದು ಯಾವುದು ನಂಬರ್ ಇಲ್ಲ ಫೋನ್ ಮಾಡೋಕ್ಕೆ, ನಮ್ಮ ಅಣ್ಣನಿಗೆ ಫೋನ್ ರೀಚ್ ಆಗಿಲ್ಲ.
ಹ್ಞೂ
ಅದಾದಮೇಲೆ ಮರು ಮಾರನೇ ದಿನ ಅವರು ಹೋಗಿರೋದು ಅಲ್ಲಿಂದ.
ಹ್ಞೂ ಓಕೆ.
ಅಲ್ಲಿಂದ ಹೋಗಾದ ನಂತರ ಈ ಥರ ಎಲ್ಲ ಆಗಿದೆ.
ಹ್ಞೂ
ಅದು ಅದಕ್ಕಿಂತ ಮುಂಚಿತವಾಗಿ ನನ್ನ ಬಾಮೈದ ಅನ್ನೋನ ಹತ್ರ ಇನ್ಸ್ಟಾಗ್ರಾಮಿಗೆ ಯಾವ ಥರ ಪ್ರೈವೇಟ್ ಅಕೌಂಟ್ ಮಾಡ್ಕೊಳ್ಳೋದು, ರೀಲ್ಸು ಯಾವ ಥರ ನೋಡ, ನಿಮ್ಮ ಅಣ್ಣ ನಿಮ್ಮ ಮಾಮ ಬೈ ನೋಡ್ದರೆ ಹೆಂಗೆ, ನಿಮ್ಮ ಮಾಮ ನೋಡಿದ್ರೆ ನನಗೆ ಬೈತಾನೆ, ಜಗಳ ಮಾಡ್ತಾನೆ, ಹೊಡಿತಾನೆ ಅಂತ ಹೇಳ್ಬಿಟ್ಟು ಈ ಥರ ಕ್ಯಾಜುವಲಾಗೆ ಏನಂತಂದರೆ ಒಂಥರ ಕರು ಕರಗಬೇಕು ಮನಸ್ಸು, ಆ ಥರ ಲೆಕ್ಕದಲ್ಲಿ ನನ್ನ ಬಾಮೈದನ ಹತ್ರ ಎಲ್ಲ ಪ್ರತಿಯೊಂದು ಪ್ರೈವೇಟ್ ಅಕೌಂಟ್ ಮಾಡ್ಕೊಳ್ಳೋದು ಹೆಂಗೆ ಅಂತೆಲ್ಲ ಪ್ರತಿಯೊಂದು ಡೀಟೇಲ್ಸ್ ತೊಗೊಂಡು ಪ್ರೈವೇಟ್ ಅಕೌಂಟ್ ಮಾಡಿಕೊಂಡು ನಮ್ಮ ಅಣ್ಣನ ಹೈಡ್ ಮಾಡ್ಕೊಂಡು ಇದೆಲ್ಲ ಮಾಡ್ಕೊಂಡಿದ್ದಾರೆ ಮೇಡಮ್.
ಓಕೆ. ನೋಡ್ದೆ ರಂಗೆ ಹಾಕೋದು. ಹಾಂ ಹ್ಞೂ ಕರಗ್ಬೇಕು ಮನ್ಸು ಅವ್ರದ್ದು ಅಂತ. ಹಾಂ ಹ್ಞೂ ಅಂದರೆ ಇವರು ಇನ್ಸ್ಟಾಗ್ರಾಮದಲ್ಲಿ ಇದ್ದಾರಾ?
ಇಲ್ಲ ಮೇಡಮ್, ಅಷ್ಟಾಗೇನು ಯೂಸ್ ಮಾಡೋಕ್ಕೆ ಬರಲ್ಲ ಅವರಿಗೆ, ಇನ್ಸ್ಟಾಗ್ರಾಮಲ್ಲಿ ಇಲ್ಲ ಅವರು.
ಹ್ಞೂ ಹ್ಞೂ ಓಕೆ.
ನಾವೆಲ್ಲ ಇದ್ವಿ, ನಮ್ಮನ್ನು ಕೂಡ ಹೈಡ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಸರಿ ಸರ್, ಮಾತನಾಡ್ತೀನಿ.